ಕೊಟ್ಟ. ಜಗತ್ತಿದೊಳಗ ಏಳು ಕೋಟಿ ಎಲ್ಲ ಲಿಂಗ ಅಂತ ಬೆರೆದು ಬರಲೋ ನಿನಗ.
G G G G
ಒಂದು ದಿವ್ಸಕ್ಕ ಎಲ್ಲ ಲಿಂಗ ಏಳು ಕೋಟಿ ಜಪ ಮಾಡತಿದ್ದ. ಅದಕ್ಕೆ ಏಳು ಕೋಟಿ ಎಲ್ಲ ಲಿಂಗ ಏಳು ಕೋಟಿ ಎಲ್ಲ ಲಿಂಗ ಅಂತಾರವನೀಗ.
ಹೌದು.
ಮುಂದ ಎಲ್ಲ ಲಿಂಗ ಬರ್ಬೇಕಾದ್ರ ಕೇಳಿ ಅದು ಹ್ಯಾಂಗ, ಹದ್ರಿ ಕಾಜ ಸಾಹೇಬ ಹ್ಯಾಂಗ ಕಳಸ್ತಾನ ಮುಗುಳು ಕೋಡ್ದಾಗ.
ಕುಲ್ಕರ್ಣಿ
ಸ್ವಪ್ನದಲ್ಲಿ ಬಂದು ಹದ್ರಿ ಕಾಜ ಮಾತ್ರ ಹೇಳತಾನ, ನೀನು ಇಲ್ಲಿಂದ ಮಾತ್ರ ಮುಂದ ಹೋಗೋ ಮುಗುಳುಕೋಡ ಕಡಿಗ. ಮುಗುಳುಕೋಡಕ್ಕ ಹೋಗೋದಕ್ಕಿಂತ ಮೊದಲ ಕರ್ಜಿಗಿ ಒಳಗ ಒಂದು ಪವಾಡ ಐತು. ಅಲ್ಲಿ ಅಕ್ಕಲಕೋಟ ಕಾಶಿಬಾಯಿ ಎಂಬಾಕಿ ಎದ್ದಳು ಕೇಳ್ರಿ ಊರಾಗ. ಬಾಸ್ಗಿ ಕುಲಕರ್ಣಿ ಮಾತ್ರ ವಿಸ ಹಾಕಿ ಮಾತ್ರ ಕೊಟ್ಟಿದ್ದ ಅವಳೀಗ, ಇದು ಎಲ್ಲ ಲಿಂಗ ಹೋಗಿ ಉಣಸು ಅಂತ ಹೇಳ್ಯಾನವಳೀಗ. ಎಲ್ಲ ಲಿಂಗಗ ಉಣಸು ಅಂತ ಯಾರು ಕುಲಕರ್ಣಿ ಅವರು ಕೊಟ್ಟ ಕಳಿಸಿದ್ರು. ಇದು ಎಲ್ಲ ಮಾತ್ರ ಗುರುತ ಆಯಿತು ಎಲ್ಲ ಲಿಂಗ ಶಿವಶರಣಗ. ಬುತ್ತಿ ಒಳಗಿಂದ ಒಂದು ರೊಟ್ಟಿ ತೆಗೆದ ನಾಯಿ ಮುಂದ ಬೀಸಿ ಒಗದ.
ಏನ್ ಮಾಡ್ತದ ನಾಯಿ?
ಆ ರೊಟ್ಟಿ ತಿಂದು ನಾಯಿ ಸತ್ತಾದ್ರೆ ಅಣ್ಣ ಅಷ್ಟರ ಒಳಗ.
ಹೌದು ಹೌದು.
ಮಗಲಾಗ ಪರಮ ಭಕ್ತ ಕೂತಿದ್ದ ಕೇಳಿ ಎಲ್ಲ ಲಿಂಗನ ಮಗಲಾಗ ಅವ ಸಿಟ್ಟಿಗೇರಿ ಕಾಶಿ ಬಾಯಿಗೆ ಬಡಿತಾನ ಅವಾಗ. ಏನಿದ್ರು ಸಹಿತ ಭಕ್ತರ ಪ್ರಸಾದ ಪವ ಪಾವನ ಐತಿ ಎಂದು ಅದೇ ಬುತ್ತಿನೇ ಮಾತ್ರ ಸ್ವೀಕಾರ ಎಲ್ಲ ಲಿಂಗ ಮಾಡ್ಯಾನ ಅವಾಗ. ವಿಷದ ಬುತ್ತಿ ಉಂಡ್ರು ಸಹಿತ ಎಲ್ಲ ಲಿಂಗ ಏನೂ ಆಗಲಿಲ್ಲ.
ಹೌದು
ಮುಂದ ಕಾಶಿಬಾಯಿದು ಅಳಗಾಲಾಯಿತು ಕೇಳಿ ಹ್ಯಾಂಗ.
ಹೌದು.
ಅವರ ಮನಿತಾನಕ ಹೊಟ್ಟೆ ಸಂತಾನ ಆಗ್ಲಿಲ್ಲ ಕೇಳ್ರಿ ಆವಾಗ. ಆ ಕುಲಕರ್ಣಿದು ಒಂದು ಎಂತ ಫಜೀತಿ ಆಗ್ಯಾದ ಆವಾಗ. ಯಾರು ಶರಣರಿಗೆ ಕಾಡ್ಯಾರವರು ಜಗತ್ತದ ಒಳಗ ಉಳುದೇ ಇಲ್ಲ, ಅವರು ನಾಶ ಆಗಿ ಹೋಗ್ಯಾರಣ್ಣ ಜಗತ್ತದ ಒಳಗ.
ಒಳಗ
ಎಲ್ಲ ಲಿಂಗ ಸಿದ್ಧಲಿಂಗನ ನಾಮಸ್ಮರಣೆ ಮಾಡತ್ತಿದ್ದ. ಸಾಕ್ಷಾತ್ ಹದರಿಕಾಜನ ಕನಸಿನಾಗ ಮಾತ್ರ ಬಂದಾನವಾಗ.
ಏನಂತಾನ?
ನೀನು ಏಳು ಏಳು ಹೊಳಿ ದಾಟಿ ಹೋಗ್ಬೇಕಾಗ್ಯದ ಮುಂದಿನ ಭಾಗ, ಹಿಂಗೆ ನಡ್ಕೋತ ಮಾತ್ರ ಹೋಗೋ ಯಪ್ಪ ಹೊತ್ತೊಂಡವರೀಗ. ಹೊತ್ತು ಹೊಂಡುವ ತನಕ ಹೋಗು, ಅಲ್ಲೊಂದು ಚಿನ್ನ ಮಾತ್ರ ತೋರಿಸ್ತೀನಿ ನಿನಗ, ಅಲ್ಲಿ ಹೋಗಿ ಮಾತ್ರ ವಸ್ತಿ ಮಾಡಂತ ಹೇಳ್ಯಾನವನೀಗ. ಭೀಮಕೃಷ್ಣ ಹೊಳಿ ದಾಟಿ ಮುಂಜಾನೆ ಮಾತ್ರ ಅಲ್ಲಿಗೆ ಮುಟ್ಟಿ, ಅಲ್ಲಿ ಒಂದು ಗಿಡ ಮಾತ್ರ ಎತ್ತರಣ ಅಷ್ಟರ ಒಳಗ.
ಹೌದು.
ಆ ಬನ್ನಿ ಗಿಡ ಒಣಗಿ ಹೋಗಿತ್ತು ಕೇಳಿ ಯಾವಾಗ ಇವ ಹೋಗಿ ಯಾವಾಗ ಪಾದ ಮಾತ್ರ ಇಟ್ಟಾನಲ್ಲೀಗ. ಯಲ್ಲಾಲಿಂಗ ಶಿವಶರಣ ಪಾದ ಇಟ್ಟಾಗ ಗಿಡ ಮಾತ್ರ ಸಿಗ್ತದರನ್ನ, ಅದಕ್ಕೆ ಮುಗುಳು ಕೋಡಂತ ಹೆಸರ ಮಾತ್ರ ಬಂದೈತೆ ಹೇಗ. ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಗರುಡು ಹೈನವಾಗುವುದಯ್ಯ, ನೀನು ಒಲಿದರೆ ವಿಷವ ಅಮೃತವಾಗುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳು ಅದರಲ್ಲಿ ಇರ್ಬೋ ನೋಡ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳ್ಯಾರ.
ಹೌದೌದು ಹೇಳ್ಯಾರ.
ಅದಕ್ಕೆ ಭಗವಂತನ ಕರುಣೆ ಆಯ್ತಪ್ಪ ಅಂತಂದ್ರ ಅವ ಇಟ್ಟಂತ ಪಾದ ಏನು ಭೂಮಿ ಅದಲ್ಲ ಪವಿತ್ರ ಆಗ್ಯದ, ಅವ ಮುಟ್ಟಿರುವಂತ ಜಲ ಏನದ ತೀರ್ಥ ಆಗ್ಯದ, ಜಗವೇ ಪಾವನ ಆಗ್ಯದ.
ಹಾ ಹೌದು ಹೌದು.
ಎಲ್ಲ ಲಿಂಗ ಶಿವಶರಣ ಯಾವಾಗ ಪಾದ ಇಟ್ಟ ಆ ಭೂಮ್ಯಾಗ ಅಲ್ಲಿ ಒಂದು ಹತ್ತೆಂಟು ಮಂದಿ ನಿಂದಕರು ತಯಾರಾದ್ರಿಯಪ್ಪ.
ಹೌದು.
ಇದು ಬಂದಾವಲ್ರಿ ಹೆಣ್ಣು ಹೆಣ್ಣು ಹಾಡಾಗ ಹಿಂದೆ ಹೆಣ್ಮ ಯಾರು ಸೂರ್ಯನವ ಮತ್ತು ತಾಳಿನವ ಇಬ್ರು ಬಂದಾರ ನೋಡ್ರಿ.
ಸೂರ್ ಹಾಕವು. ಹೌದಪ್ಪ.
ಇಂಥವ್ ಎರಡು ಕಂಪ್ನಿಗಳು ತಯಾರಾದವತ್ರಿ ಅಲ್ಲಿ.
ಯಾರಿಗೆ ಕಾಡಿಸ್ಲಕ್ಕ?
ಯಾವ ಮಗ ಇಲ್ಲಿ ಸಾಧು ಅಂತ ಬಂದಾನ, ಒಂದು ಗುಂಪ ಕಟ್ಕೊಂಡನ ಮಗ.
ಹೌದು.
ಇವ ಸಾಧು ಅಂತ ಹೇಳಿ ಎಲ್ಲರಿಗೆ ಮಳ್ಳ ಮಾಡ್ಲಕತ್ತಾನ ಮಗ, ಅವ್ನಿಗೆ ಕಡ್ದು ಹಾಕಿ ಬರಾಮ್ರಿ ತಿಳ್ಕೊಂಡು ಕೊಡ್ಲಿಕ್ಕೆ ಹಿಡ್ಕೊಂಡು ಅಲ್ಲಿಗೆ ಹೋದ್ವತ್ರಿ.
ಹೌದು ಹೌದು.
ಏನು ಎಲ್ಲ ಅಲ್ಲಿಗೆ ಶಿವಶರಣ ಗುಂಪ ಕಟ್ಕೊಂಡಿದ್ದ, ಕೊಡ್ಲಿ ಬಡಿಗೆ ಕೈಯಾಗ ಹಿಡ್ಕೊಂಡು ಸೀದಾ ಅಲ್ಲಿಗೆ ಹೋದ್ರು.
ಹೌದು.
ಎಲ್ಲ ಲಿಂಗ ಶಿವಶರಣ ಹೋಗಿ ಒಳಗೆ ನೋಡ್ಲಕ್ ಹೋದ್ರು, ಏಳು ಹಡಿ ಶರಪಾಗಿ ಕೂತಿದ್ನಂತ ಎಲ್ಲ ಲಿಂಗ ಶಿವಶರಣ ಒಳಗ.
ಹೌದು ಹೌದು.
ಏನು ಹೋಗಿ ಹೆಣಕ್ಕೆ ಹಾಕ್ದೂರಿ, ಯವ್ವ ಸತ್ನೆ ಅಂದ್ವತ್ತು ಹೊಸು ಕುಡಿ ಹಂಗೆ ಹೊರಗೆ ಹಾರಿ ಬಂದು ಅಪ್ಪ ಇದು ಮಾತು ಸಾಣದಲ್ಲ, ಸಾಕ್ಷಾತ್ ಪರಶಿವನ ಅವತಾರಿನೇ ಅದ ನೀವ. ಎಲ್ಲ ಲಿಂಗ ಸಾಧಾರಣ ಸಾಧು ಅಲ್ಲ.
ಹೌದು ಹೌದು.
ಸಾಷ್ಟಾಂಗ ಹಾಕಿದ್ರತ್ರಿ ಮಕ್ಕಳು ರೋಸು ಮಂದಿ.
ಹೌದು.
ಹಿಂದ್ರಗಡೆ ಮತ್ತೆ ಎಲ್ಲ ಲಿಂಗ ಶಿವಶರಣ ರೂಪ ತೋರ್ಸದ ಅವ್ರಿಗೆ.
ಹೌದು.
ಹಿಂಗ ಅವ್ರಿಗೆ ಎಲ್ಲರಿಗೂ ಉದ್ಧಾರ ಮಾಡ್ದ.
ಗುಳದ ಗುಡ್ಡ.
ಯಾವಾಗ ಇವ ಉದ್ಧಾರ ಮಾಡ್ದ ಮುಂದ ಅವಾಗ ಭಕ್ತಿ ಮೂಡ್ತ್ರಿ ಎಲ್ಲಿ ಮುಗುಳು ಕೊಡದಂತ ಇರುವಂತ ಜನರಿಗೆಲ್ಲ.
ಹೌದು ಹೌದು. ಹೌದು ಹೌದಲ್ರಿ.
ಈ ಸದ್ದದ ಮುಗುಳು ಕೋಡಿ ಏನಾಗಿ ಹೋಗ್ಯದ, ಕೈಲಾಸ ಆಗಿ ಹೋಗ್ಯದ ಕೈಲಾಸ.
ಹೌದು ಹೌದು.
ಅಂತ ಮಠ ಅಂತ ದಾಂಡಿಗೆ ಮಠ ಎಲ್ಲಿ ಇಲ್ಲ, ನಾನು ನೋಡಿನಿ.
ಹೌದು ಹೌದು.
ಸುಮಾರು ಒಂದು ಮೂರು ಎಕರೆ ಆದ್ರೆ ಅದು ಮಠ ಮಠನೇ ಮೂರು ಎಕರೆ ಅಂತ ಮಠ ಮಾಡ್ಕೊಂಡು ಕೂತಾನ ಈ ಸದ್ಯ ಎಲ್ಲ ಲಿಂಗ ಶಿವಶರಣ.
ಹೌದಲ್ರಿ. ಹಾ
ಅದಕ್ಕ ಈ ಶರಣರಿಗೆ ಮಾತ್ರ ಪರೀಕ್ಷೆ ಮಾಡುವಂತ ಜನ ಬಹಳ ಮಂದಿ ಇರ್ತಾರ ತಮ್ಮ.
ಏ ಹೌದಲ್ರಿ ಮಾಸ್ತರ, ಬಹಳ ಮಂದಿ ಇರ್ತಾರ.
ನಮ್ಮ ಮಕ್ಕಳಿನೇ ನಮಗೂ ತಕ್ಕೊಳ್ಳೋದಾಗಂಗಿಲ್ಲ, ಮತ್ತೊಬ್ರದ್ದು ಹರಿಲಕ್ ಹೋಗ್ತೀವಿ ನಾವು, ಪಂಚಾಯತಿ ಮಾಡ್ಲಕ್ ಹೋಗ್ತೀವಿ.
ಹೌದ್ ಹೌದು. ಹೌದ್ ಹೌದು.
ಎಲ್ಲಾ ಲಿಂಗ ಶಿವಶರಣರಿಗೆ ಮತ್ತು
ಸಿದ್ಧಲಿಂಗ
ಹುಬ್ಬಳ್ಳಿ ಸಿದ್ದಾರೂಢರಿಗೆ ಮತ್ತು ಲಚ್ಚಾಣ ಸಿದ್ದಪ್ಪ ಮಹಾರಾಜರಿಗೆ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಗುಳೆ ಗುಡ್ಡದಾಗ ಏನ್ ಮಾಡಿದ್ರು, ಇವು ಕಟ್ಟಿ ಕಂಪ್ನಿ ಇರ್ತಾವ ನೋಡ್ರಿಲ್ಲ, ಸೈರಾ ಕಂಪ್ನಿ.
ಹಾ ಏನ್ ಮಾಡ್ತಾರ್ರಿ ಮಾಸ್ತರ? ಹೌದ್ ಹೌದು.
ಊರಾಗ ಅವು ಕೊಟ್ಟೆ ಕೆಲ್ಸಕ್ಕೂ ಯಾರು ಹಚ್ಚಂಗಿಲ್ಲ. ಚಂತನ ಏನ್ ಮಾಡ್ತಾವ್ರಿ, ಪೊಕ್ಕಟೆ ಚಾ ಕುಡಿಯೋದು, ಮಂದಿದೆ ಬೀಡಿ ಸೇದೋದು, ಮಂದಿದೆ ತಂಬಾಕು ಹೈಕೊಳ್ಳೋದು.
ಹೌದ್ ಹೌದು.
ಮಂದಿದೇ ಮಾತಾಡೋದು.
ಅವ್ರ ಬಲ್ಯಾಕ ಸುಣ್ಣ ಇದ್ರ ತಂಬಾಕಿಲ್ಲ, ತಂಬಾಕಿದ್ರು ಸುಣ್ಣ ಇರಂಗಿಲ್ಲ.
ಹೌದ್ ಹೌದು.
ಇವು ಚಂತನ ಏನ್ ಮಾಡ್ತಾವ್ರ ಕಂಪ್ನಿ, ಇವು ಕಟ್ಟಿ ಕಂಪ್ನಿ ಅಂತೀವ್ರಪ್ಪ ನಮ್ಮ ಕಡೆಗೆ.
ಹೌದ್ ಹೌದು.
ಅದ್ ನಿಮ್ ಕಡೆಗೆ ಏನಂತೀರಿ, ಸೈರಾ ಕಂಪ್ನಿ ಅಂತೀರೇನು?
ಏ ಹೌದಲ್ರಿ ಮಾಸ್ತರ.
ಹೌದಪ್ಪ.
ಅವು ಚಂತನ ಏನ್ ಮಾಡ್ತಾವ್ರಿ, ಮಂದಿದೆ ತಿಂದು ಮತ್ತೆ ಮಂದಿಗೆ ನಿಂದ ಆಡ್ತಿರ್ತಾವ. ಆ ಮಗನಿಗೆ ಸೊಕ್ಕ ಬಂದದ, ಈ ಮಗನಿಗೆ ಸೊಕ್ಕ ಬಂದದ, ಅವನಿಗೆ ನೋಡ್ಬೇಕು, ಇವನಿಗೆ ನೋಡ್ಬೇಕು. ಹಾ ಆ ಮಗಂದೇನು ಈ ಮಗಂದೇನಂತ ಅವು ಕಟ್ಟಿ ಕೂತ್ಗೆ ಮಾತಾಡ್ತಿರ್ತಾವ ಚಂತನ.
ಹೌದು.
ಅಂತ ಟೈಮ್ದೊಳಗ ಈ ಹುಬ್ಬಳ್ಳಿ ಸಿದ್ದಾರೂಢರು ಏನ್ ಇಚ್ಛಾ ಮಾಡಿದ್ರು,
ಏನ್ ಮಾಡ್ಯಾರ್ರಿ ಮಾಸ್ತರ?
ಸಂಸಾರದೊಳಗಿದ್ದು ಇಂಥದ್ದು ಸಾಧಿಸ್ಕೊಂಡನಪ್ಪ ಅಂತಂದ್ರ ಸಿದ್ಧಲಿಂಗ ಶಿವಶರಣರಿಗೆ ಭೇಟಿ ಆಗ್ಬೇಕಂತ ತಿಳ್ಕೊಂಡು ಹುಬ್ಬಳ್ಳಿ ಸಿದ್ದಾರೂಢ ಇಚ್ಛಾ ಮಾಡನತ್ತ.
ಇಲ್ಲಿ
ಹೌದ್ ಹೌದು.
ಅವ ಅಲ್ಲಿದ್ದ ಜಾಗ ಬಿಟ್ಟರೆ ಹುಬ್ಬಳ್ಳಿದೊಳಗಿಂದು.
ಹೌದು.
ಇಲ್ಲಿ ಲಚ್ಚಾಣ ಮಠದಿಂದ ಸಿದ್ಧಲಿಂಗ ಮಹಾರಾಜ ಏನಂದಾತ, ಆರು ಏರಿ ಮೂರಕ್ಕೂ ಮೀರಿ ಆರೂಢ ಅನಿಸಿಕೊಂಡನ ಸಿದ್ದಾರೂಢ ಜಗತ್ತದೊಳಗ.
ಹೌದು.
ಹೌದ್ ಹೌದು.
ಆ ಸಿದ್ದಾರೂಢರ ದರ್ಶನ ಮಾಡ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಇಲ್ಲಿ ಜಾಗ ಬಿಟ್ಟರೆ ಇವ ಲಚ್ಚಾಣದಂದು. ಇವ್ರಿಬ್ರು ಕೂಡಿ ಬರೋದ್ರೊಳಗಾಗಿ ಎಲ್ಲಿ ಭೇಟಿ ಆಗ್ತದೆ ಇಬ್ಬರಿಗೆ?
ಎಲ್ಲಿ ಆಗ್ತದ್ರಿ?
ಇಲ್ಲಿ ಗುಳೇದ ಗುಡ್ಡದಾಗ ಭೇಟಿ ಆಗ್ತದೆ, ಬಾಗಲಕೋಟೆ ಬಲ್ಲಿ. ಬಾಗಲಕೋಟೆ ಬಲ್ಲಿ ಗುಳೇದ ಗುಡ್ಡದಾಗ ಭೇಟಿ ಆಗ್ತದೆ ಇಬ್ಬರಿಗೆ. ಅಲ್ಲಿ ಬರೋದ್ರೊಳಗಾಗಿ ನಿಂದಕರ ಕಂಪ್ನಿ ನಿಂದ ಆಡ್ಲಕತ್ತಿದ್ವು ಅತ್ತ. ಮೊದಲು ಯಾರು ಬರ್ತಾರೆ ಊರಾಗ?
ಹಾ ಯಾರು ಬರ್ತಾರ್ರಿ ಮಾಸ್ತರ?
ಲಚ್ಚಾಣ ಸಿದ್ದಪ್ಪ ಮಹಾರಾಜ ಬಂದ ಊರಾಗ.
ಹೌದ್ ಹೌದು.
ದೊಡ್ಡ ಶರೀರದ ಒಂದು ಹಂಡಿಗೆ ಮನುಷ್ಯ, ಮಳ ಮಳ ಗಡ್ಡ ಬಿಟ್ಟಿದ್ದ. ಬಂದ ಇವ ಒಳಗೆ ಬರೋದ್ರೊಳಗಾಗಿ ನಿಂದಕರ ಕಂಪ್ನಿ ಸುಮ್ ಕುಂದಿರ್ಲಿಲ್ಲ.
ಹೌದ್ ಹೌದು.
ನೋಡ್ರಿ ಮಕ್ಕಳು ದುಡ್ಕೊಂತಿಲ್ಲಾರ ಬಟ್ಟಿಗಾಗಿ ಜೋಳಿಗೆ ಹಾಯ್ಕೊಡ ಮಕ್ಕಳು ಬೇಡ್ಕೋ ತಿನ್ಕೋತ ಹೊಂಟ್ರ. ಅಡ್ಡ ಕಡದ್ರ ಆರ್ ಆಗ್ತಾನ ಮಗ, ನಿಟ್ಟು ಕಡದ್ರ ಮೂರ್ ಆಗ್ತಾನ ಇವನು. ಅವ್ನು ದುಡ್ಕೊಂತಿಲ್ಲಕ್ಕೆ ಏನು ಬ್ಯಾನ್ ಬಂದಿರ್ಬೇಕು ಇವನಿಗೆ ಅಂದ ಒಬ್ಬ.
ಹೌದ್ ಹೌದು.
ಅದ್ರಾಗ ಮತ್ತೊಬ್ಬ ಏನಿದ್ದಾರಿ, ಭಾಳ ಹುಷಾರಿದ್ದಾರೆ ಅವ.
ಹೌದ್ ಹೌದು.
ಈ ನಮ್ಮ ನಿವ್ರಿಗೆ ಅಂಶಿದ್ನಂತ ಅವ ಭಾಳ ಹುಷಾರಿದ್ದ.
ಹೌದ್ ಹೌದಲ್ರಿ.
ಅವ ಏನಂದ, ಏಯ್ ಕೂತು ಸುಳಿ ಮಗನ, ಅವನಿಗೆ ಯಾಕೆ ಬೈಲಿಕತ್ತಿದಿ, ಇಲ್ಲಿ ಆಕಳ ಬ್ಯಾನಿ ತಿಲ್ಲಕತ್ತದ ನೋಡಮ್ಮ, ಮಗನಿಗೆ ಇದು ಏನ್ ಈತದ ಕೇಳಮ್ಮ ಅಂದ್ರ ಇವ್ರು.
ಹೌದ್ ಹೌದು.
ಹೌದಪ್ಪ.
ಏ ಇದನ್ನು ಮಾತು ಖರೇನೆ ಅಂದ್ರ ಅವ್ರು. ಅವಾಗ ಹುಬ್ಬಳ್ಳಿ ಯಾರಿಗೆ ಲಚ್ಚಾಣ ಸಿದ್ದಪ್ಪ ಮಹಾರಾಜಿಗೆ ಅಂದ್ರು, ಏ ಸಾಧು ಯಾವ್ರು ನಿಂದು?
ಹಾ.
ಯಪ್ಪ ನಮ್ಮದು ಇಂಡಿ ತಾಲೂಕು ಲಚ್ಚಾಣ್ರಿ.
ಹೌದ್ ಹೌದು.
ಮಗನ ಲಚ್ಚಾಣ ಹಾಕಿರ್ಲಕ್ಕ ಪಿಚ್ಚಾಣ ಹಾಕಿರ್ಲಕ್ಕ ಇಲ್ಲಿ ಆಕಳ ಬ್ಯಾನಿ ತಿಲ್ಲಕತ್ತದ, ಈ ಆಕಳ ಏನ್ ಇರ್ತದ ಹೇಳ ಮಗನ ಅಂದವ.
ಹೌದು.
ಏನ್ ಹೇಳ್ತಾರ್ರಿ ಅವಾಗ?
ಅವಾಗ ಲಚ್ಚಾಣ ಸಿದ್ದಪ್ಪ ಮಹಾರಾಜ ಅಂದ, ತಾಟ್ನೆ ಅದಕ್ಕೆ ಹಿಂಗ ದಿಟ್ಟಿಸಿ ನೋಡಿ ಏನಂದವ, ಯಪ್ಪ ಇದು ಬಂಗಾರ ಅಂತದ ಹೋರಿ ಇರ್ತದಲ್ರಿ ಅಂದವ.
ಹಾ
ಹೌದು.
ಹೌದ್ ಹೌದು.
ಅಷ್ಟ್ರದೊಳಗೆ ಬಂದ ನೋಡ್ರಿ ಯಾರು, ಹುಬ್ಬಳ್ಳಿ ಸಿದ್ದಾರೂಢ ಬಂದ ಊರಾಗ.
ಹೌದ್ ಹೌದು.
ಅಷ್ಟ್ರದೊಳಗ ಹುಬ್ಬಳ್ಳಿ ಸಿದ್ದಾರೂಢ ಊರಾಗ ಬರ್ತಿದ್ದ. ಈ ನಿಂದಕರ ಕಂಪನಿ ಏನತ್ತು, ಏ ಈ ಗಡ್ಡದ ಸಾಧು ಒಯ್ದು ಕೋಲೆ ಹಾಕಿ ಬರೀ ಸಾವ್ಕಾರ ಮನ್ಯಾಗ,
ಏ ಅವನಿಗೆ ಏನಂತಾರ್ರಿ?
ಹೌದು.
ಇಲ್ಲ ಒಬ್ಬ ಹೊಂಟನ ಮಗ ಬೋಳ ಸಾಧು ಅಂದ್ರತ್ರಿ.
ಹೌದ್ ಹೌದಲ್ರಿ.
ರೀ.
ಈ ಗಡ್ಡದ ಸಾಧು ಒಯ್ದು ಸಾವ್ಕಾರ ಮನ್ಯಾಗ ಹಾಕ್ರಿ, ಇಲ್ಲೇ ಬರ್ಲಾಕತ್ತಾನ ಆ ಗಡ್ಡ ಇಲ್ಲಾರ ಸಾಧು, ಈ ಮಗನಿಗೆ ಕೇಳಮ್ ಏನ್ ಈತದ ಅಂತೇಳಿ ಅನ್ನೋದ್ರೊಳಗೆ ಅಷ್ಟರಾಗ ಬಂದ ಸನೇದಾಗ ಯಾರು ಹುಬ್ಬಳ್ಳಿ ಸಿದ್ಧಾರೂಢ ಬಂದ ಬರೋದ್ರೊಳಗಾಗಿ ಇವ್ರು ಏನಂದ್ರು, ಏ ಸಾಧು ಯಾವ್ರೋ ನಿಂದು?
ಹೌದ್ ಹೌದು. ಹಾ. ಏನಂತಾರ್ರಿ?
ಯಪ್ಪ ನಮ್ದು ಆ ಕಡೆ ಹುಬ್ಬಳ್ಳಿ ಅದ್ರಿ ಮಗನ, ಹುಬ್ಬಳ್ಳಿ ಹಾಕಿರ್ಲಕ್ಕ ಗಿಬ್ಬಳ್ಳಿ ಹಾಕಿರ್ಲಕ್ಕ ಇಲ್ಲಿ ಆಕಳ ಬ್ಯಾನಿ ತಿರ್ಲಾಕತ್ತದ, ಇದು ಏನ್ ಈತದ ಹೇಳ ಮಗನ ಅಂದ್ರು.
ಹೌದ್ ಹೌದು.
ಅವಾಗ ಅವ ಹುಬ್ಬಳ್ಳಿ ಸಿದ್ಧಾರೂಢ ಏನಂದ, ಯಪ್ಪ ಇದು ಬಂಗಾರ ಅಂತದು ಹೆಣಗಾರನೇ ಈತದಲ್ಲ ಯಪ್ಪ ಅಂದ ಅವ.
ಏನಂತಾರ್ರಿ? ಹೌದ್ ಹೌದು.
ಲಚ್ಚಾಣ ಸಿದ್ಧ ಮಹಾರಾಜ ಏನ್ ಹೇಳಣ, ಹೋರಿಗಾರ ಅಂದಾನ.
ಹೋರಿ.
ಹೌದು.
ಇವ ಏನಂದಾನ, ಹೆಣಗಾರ ಅಂದಾನ.
ಹೌದ್ ಹೌದು.
ಇವಕ್ ತೀರಾ ಏನೈತ್ರಿ, ಹ್ಞೂ ಹುಚ್ಚಿಗೆ ಹೆಂಡ ಕುಡ್ಸದಂಗ ಐತ್ರಿಪ್ಪ.
ಹುಚ್ಚಿಗೆ ಹೆಂಡ ಕುಡಿಸದಪ್ಲೆ.
ಹೌದ್ ಹೌದು.
ಇವು ಏನಲ್ಲಕತ್ತು ತೀರಾ ಹಿಯಾಡ್ಸ್ಲಕತ್ತು ಯಾರಿಗೆ ಇಬ್ರಿಗೆ.
ಹಾಕ್ರಿ ಎರಡಕ್ಕ ಕೊಲ್ಯಾಗ.
ಇವ್ ಅವನು ಇಬ್ರಿಗೆ ಒಯ್ದು ಹಾಕ್ರು ಸಾವ್ಕಾರ ಮನ್ಯಾಗ ತಿಳ್ಕೊಂಡು ಇಬ್ರಿಗೆ ಒಯ್ದು ಒಂದು ಕೋಲೆ ಹಾಕಿ ಬಿಟ್ರು.
ಏ ನೋಡ್ರ, ಆ ಕಡೆ ಇಳಿತದ.
ಹೌದ್ ಹೌದು.
ಒಂದು ಕೋಲೆ ಹಾಕಿ ಬಂದ್ರು. ಬರೋದ್ರೊಳಗಾಗಿ ಹೊಳ್ಳಿ ಬಂದು ಈ ಆಕಳಿಗೆ ನೋಡೋದ್ರೊಳಗಾಗಿ ಏನಾಯ್ತು, ಯಾವ ಲಚ್ಚಣ ಸಿದ್ದಪ್ಪ ಮಹಾರಾಜ್ ಹೇಳಿದ್ನಲ್ರಿ, ಅವ ಹೇಳಿದ ಪ್ರಕಾರವಾಗಿ ಹೋರಿಗರನೇ ಇದಿತ್ತದು ಆಕಳ.
ಏನಂತ?
ಅವಾಗ ಏನಂತಾರ್ರಿ ಮಾಸ್ತರ್ ಇವರು?
ಏ ಆ ಗಡ್ಡದ ಸಾಧನ ಮಾತು ಕರೆಕ್ಟ್ ಅದಾವನಿಗೆ ಬಿಡ್ರೋ ಹೊರಗೆ ಬಿಡ್ರೋ ಹೊರಗೆ ಅಲ್ಲಕತ್ರು.
ಹೌದ್ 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 ಹೌದ್.
ಅಷ್ಟರದೊಳಗ ಈ ಏನು ಲಚ್ಚಣ ಸಿದ್ದಪ್ಪ ಮಹಾರಾಜ ಹೊರಗೆ ಬಿಟ್ರು. ಅಲ್ಲಿಂದ ಹುಬ್ಬಳ್ಳಿ ಸಿದ್ದಾರೂಢ ಹೇಳಿದ್ನಲ್ಲ, ಒಂದು ಅರ್ಧ ಗಂಟೆ ಆಗಿದ್ರಪ್ಪ ಅದು ಆಕಳ ಇದು.
ಹೌದು.
ಆ ಹುಬ್ಬಳ್ಳಿ ಸಿದ್ದಾರೂಢ ಹೇಳಿದ ಪ್ರಕಾರವಾಗಿ ಅರ್ಧ ಗಂಟೆದಾಗ ಮತ್ತೊಂದು ಹೆಣಗರಣಿ ಈತತ್ ಆಕಳ.
ಹೌದ್ ಹೌದಲ್ರಿ ಮಾಸ್ತರ.
ಇದು ನೋಡ್ರಿ ಅಂತದ ಅದು ಒಂದಿದ್ದಂತವ ಎರಡು ಮಾಡ್ದವ ಒಳಗ, ಅವನೂ ಸುಳ್ಳಾಗಬಾರ್ದು ಇವನು ಸುಳ್ಳಾಗಬಾರ್ದು.
ಹೌದ್ ಹೌದು. ಹೌದ್.
ಹಿಂಗ ಹಿಂದ್ರಗಡೆ ಅವು ಏನ್ ಮಾಡಿದ್ರು ನಿಂದಕರ್ ಕಂಪ್ನಿ ಸಾಷ್ಟಾಂಗ ಹಾಕಿದ್ರತ್ರಿ. ಸಾಷ್ಟಾಂಗ ಹಾಕಿ ಇಬ್ರಿಗೆ ಅಡ್ಡ ಪಾಲಿಕೆ ಒಳಗೆ ಕುಂದ್ರಿಸಿ ಮೆರವಣಿಗೆ ಮಾಡಿದ್ರತ್ ಊರು ತುಂಬಾ ಎಲ್ಲ.
ಏ ವರ್ಷ ವರ್ಷ ನಡೀತಿದ್ರಿ ಮಾಸ್ತರ.
ಏನಾದ್ರೂ ಸಹಿತ ಗುಳದ ಗುಡ್ಡದಾಗ ಹೋಗ್ರಿ ನೀವು, ಅವ್ರ ಫೋಟೋ ಇಟ್ಟು ಮೆರವಣಿಗೆ ಮಾಡ್ತಾರೆ, ಏನಾದ್ರೂ ಮಾಡ್ತಾರ ಅದು ವರ್ಷ.
ಹೌದ್ ಹೌದು.
ಹಿಂಗ್ ನಡ್ಕೊಂಡು ಬಂದಾದ.
ಹೌದ್.
ಅದಕ್ಕ ಎಂತಿಂತ ಮಹಾತ್ಮರೆಲ್ಲ ನಮ್ಮ ಭಾರತ ಭೂಮಿ ಒಳಗೆ ಹುಟ್ಟಿ ಬಂದಾರ.
ಹೌದ್.
ಇದಕ್ಕೆ ಭರತ ಖಂಡ ಅಂದಾರ.
ಹೌದ್ ಹೌದಲ್ರಿ.
ಈ ನಮ್ಮ ಭಾರತ ಭೂಮಿ ಒಳಗ ಹೊರಗಿನ ದೇಶದವ್ರು ಈ ದೇಶದೊಳಗೆ ಬರುವಂತ ಟೈಮದೊಳಗ
ಏನ್ ಮಾಡ್ತಾರ್ರಿ ಮಾಸ್ತರ ಬಂದ ಮೇಲೆ?
ದೊಡ್ಡ ದೊಡ್ಡ ಜ್ಞಾನಿಗಳು ಏನ್ ಮಾಡ್ಯಾರ ಗೊತ್ತೇನ್ರಿ?
ಏನ್ ಮಾಡ್ತಾರ್ರಿ?
ಈ ಭಾರತ ಭೂಮಿ ಒಳಗೆ ಇರುವಂತ ಮಣ್ಣು ತಗೊಂಡು ಬಾಯ ಹಾಯ್ಕೊಂಡ್ರೆ ತಿಂದಾರಿ ಗರ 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 ಗರ.
ಮೊದಲ.
ಎಷ್ಟು ರುಚಿ ಅದ ಮಾರ ಈ ಭಾರತ ಭೂಮಿ ಒಳಗಿನ ಇರುವಂತ ಮಣ್ಣು ಎಷ್ಟು ರುಚಿ ಅದ ಅಂದಾರ ಅವರು.
ಹೌದ್ ಹೌದು.
ಬರೇ ಇವ್ರು ಭೂಮಿ ಒಳಗಿರುವಂತ ಮಣ್ಣೇ ಎಷ್ಟು ರುಚಿ ಅದಂದ್ರ ಈ ಭೂಮಿ ಒಳಗೆ ಹುಟ್ಟಿದಂತವ್ರು ಎಂತ ರುಚಿ ಇರ್ಬೇಕಂದಾರ ಅವರು, ಎಂತ ಜ್ಞಾನಿಗಳಿರ್ಬೇಕಂತ ಹೇಳಂದ ಹೊಗಳ್ಯಾರ ಅವರು.
ಹೌದ್ ಹೌದ್ ಹೌದ್. ಹೌದಲ್ರಿ.
ಈ ಭಾರತ ಭೂಮಿ ಒಳಗೆ ಹುಟ್ಟಿರುವಂತವ್ರು ಸಣ್ಣವ್ರಲ್ಲ.
ಹೌದ್.
ಇತಿಹಾಸದೊಳಗೆ ಬರ್ದಿಟ್ಟಾರ ಇತಿಹಾಸಕಾರರು ಏನಂತ, ಭಾರತದೊಳಗೆ ಹುಟ್ಟಿರುವಂತವ್ರೆಲ್ಲ ಅರ್ಧ ಶರಣರೇ ನೀವು ತಿಳ್ಕೊಂಡು ಬರ್ದಾರ ಅವರು.
ಹೇ ಏನಂತ ಬರ್ತಾರ್ರಿ? ಹೌದ್ ಹೌದು.
ಅದ್ರಾಗ ಇವು ಕಲಬುರಗಿ ಜಿಲ್ಲಾ ಮತ್ತು ಬಿಜಾಪುರ ಜಿಲ್ಲಾ ಇವು ಏನದಾವಲ್ರಿ ಬಹಳ ಪವಿತ್ರ ಅದಾವ ಇವೆಲ್ಲ.
ಹೌದ್ ಹೌದು.
ಇದೇ ನಾಡಿನೊಳಗೆ ಎಲ್ಲಾರು ಹುಟ್ಟಿ ಬಂದಾರ.
ಹೌದ್.
ಭಾಗ್ಯ ಬಾಗೇವಾಡಿ ತಾಲೂಕದಾಗ, ಹೌದು, ಇಂಗ್ಲೇಶ್ವರದಾಗ ಬಸವಣ್ಣವ್ರ ಜನನ ಆಯ್ತು.
ಹೌದು ಹೌದು ಹೌದು
ಮತ್ತ ಇಲ್ಲೇ ನಮ್ಮ ಆ, ಕಡಕೋಳ ಮಲಯಾಳಪ್ಪನವ್ರು ಎಲ್ಲಿ ಹುಟ್ಟಿ ಬಂದ್ರು? ಅಫ್ಜಲ್ಪುರ ತಾಲೂಕು ಗುಲ್ಬರ್ಗ ಜಿಲ್ಲಾದೊಳಗ ಬಿದನೂರದೊಳಗ ಹುಟ್ಟಿ ಬಂದ.
ಹೌದು ಹೌದು
ಹಿಂಗ ಎಲ್ಲಾ ಮಹಾತ್ಮರೆಲ್ಲ ಇದೇ ನಾಡಿನೊಳಗ ಹುಟ್ಟಿ ಮುಂದೆ ಕಲ್ಯಾಣಕ್ಕೆ ಹೋಗ್ಯಾರ ಎಷ್ಟೋ ಮಂದಿ.
ಹೌದು ಹೌದು ಹೋಗ್ಯಾರ.
ಅದಕ್ಕ ಈ ಭಾರತ ಅನ್ನುವಂಥದ್ದು ಬಹಳ ಪವಿತ್ರದ.
ಹೌದು.
ಅದಕ್ಕೆ ಇಲ್ಲಿ ಎಲ್ಲಾ ಲಿಂಗ ಶಿವಶರಣರಿಗೆ ಮಾತ್ರ ಈ ಕಾಶಿಬಾಯಿ ಇದ್ದಕ್ಕೆ ಕಾಡಲು ಅಲ್ಲಿ ಮುಂದೆ ಮಾತ್ರ ಹೋಗಿ ಅಲ್ಲಿಗೆ ವಾಸ ಮಾಡ್ದ. ವಾಸ ಮಾಡಿದ ಕೂಡಲೇ ಮುಂದ ವಾಸ ಮಾಡ್ದ ಎಷ್ಟು ವರ್ಷ ಇರ್ತಾನಪ್ಪ ಅಂತಂದ್ರ ಇಪ್ಪತ್ತೊಂದು ವರ್ಷ ಮಾತ್ರ ಅಲ್ಲಿ ವಾಸ ಮಾಡ್ದವ.
ಹಾ ಹೌದು ಹೌದು.
ಅವಾಗ ಮುಂದ ಈ ಯಾರಿಗೆ ಎಲ್ಲಾ ಲಿಂಗ ಶಿವಶರಣರಿಗೆ ಹೇಳಿದ್ರು, ಯಾರು ಸಿದ್ಧಲಿಂಗ ಶಿವಶರಣ, ನಾನು ಹುಟ್ಟಿ ಬರ್ತೀನಪ್ಪ ಇಂಥವ್ರ ಮನ್ಯಾಗ ಗುರ್ತ ಹಿಡಿಬೇಕು ನೋಡಂತ ಹೇಳಿದ್ದ ಅವ.
ಏನ್ ಹೇಳ್ಯಾರಿ? ಹೌದು ಹೌದು.
ಅದೇ ಪ್ರಕಾರವಾಗಿ ಯಾರು ಸಿದ್ದರಾಮೇಶ್ವರರು ಹುಟ್ಟಿ ಬರ್ಬೇಕಾದ್ರ ಜಂಗಮರ ಮನ್ಯಾಗ ಹುಟ್ಟಿ ಬರ್ತಾರೆ.
ಆಳಂತ ಹೌದಲ್ರಿ, ಆಳಂದ ತಾಲೂಕು ಜಂಬಿಗಿ.
ಆಳಂದ ತಾಲೂಕು ಜಂಬಿಗಿ ಒಳಗ ಚನ್ನವೀರಯ್ಯ ಶರಣಮ ದಂಪತಿ ನನಗೆ ಹಡಿತಾರ, ನನಗ ಕರ್ಣ ರಂಧ್ರ ಪಂಚ ಪದ್ಮ ಇರ್ತಾವ, ನಾ ಹುಟ್ಟಿದ ಬಳಕ ಇವೆಲ್ಲ ಚಿಹ್ನೆಗಳು ಇದ್ವು ಅಂದ್ರ ನಾನೇ ಹುಟ್ಟಿನ ತಿಳ್ಕೊ ಅಂತ ಹೇಳ್ಯ ನಾವು.
ಹೌದು ಹೌದು. ಹೌದು ಹೌದು. ಹೌದಲ್ರಿ, ಹೇಳ್ಯಾರ.
ಹಿಂದ್ರಗಡೆ ಏನದ ಎಲ್ಲಾ ಲಿಂಗ ಶಿವಶರಣರು ಆ ಯಾರಿಗೆ ಜಂಬಿಗೆ ಒಳಗೆ ಹೋಗಿ ನೋಡಿದ್ರೊಳಗಾಗಿ ಈ ಸಿದ್ದರಾಮೇಶ್ವರರು ಹುಟ್ಟಿ ಬಂದಿದ್ದ.
ಹೌದು.
ಆ ಏನು ಎಲ್ಲ ಲಿಂಗ ಹೇಳಿದ್ರಲ್ಲ ಸಿದ್ಧಲಿಂಗ ಶಿವಶರಣರು, ಆ ಪ್ರಕಾರವಾಗಿ ಮಾತ್ರ ಅವನಿಗೆ ಚಿಹ್ನೆ ಇದ್ದು.
ಹೌದು ಹೌದು. ಹಾ
ಮುಂದೆ ಏನದಲ್ಲ ಆ ಎಲ್ಲ ಲಿಂಗ ಶಿವಶರಣರು ಜಿಡಗಾ ಮಠಕ್ಕೆ ಮಾತ್ರ ಅಧಿಕಾರ ಕೊಡ್ಬೇಕಾದ್ರ, ಯಾರಿಗೆ ನಮ್ಮ ಸಿದ್ದರಾಮೇಶ್ವರರಿಗೆ ಜಿಡಗಾ ಮಠದ ಅಧಿಕಾರ ಕೊಡ್ಬೇಕಾದ್ರ ಅವ್ರು ಸ್ವಲ್ಪ ನಿಷೇ ಮಾಡುವಂಥದ್ದು ಮಾತ್ರ ಪರಿಪಾಠ ಐತ್ರಿ ಮುಂದೆ ಅವನಿಗೆ.
ಹೌದು. ಹೌದು ಹೌದು. ಹೌದು ಹೌದು, ಮದ್ಯಪಾನ.
ಹ್ಞೂ, ಇವ್ರ ಭಕ್ತರು ಏನಲ್ಲಕತ್ರು, ಏನು ಎಲ್ಲ ಲಿಂಗನ ಗುರುಗಳತ್ತಿವ್ರು, ಅವ್ನು ಅವನು ಕುಡ್ದು ಕುಡ್ದು ಎಲ್ಲ ಮಠ ಎಲ್ಲ ಕುತ್ತಿಗೆ ಮಠಕ್ಕೆ ತರಂಗ್ ಕಾಣ್ತಾನೆ, ಇವ್ನಿಗೆ ಹೊಟ್ಟೆ ಅಧಿಕಾರ ಕೊಡುವುದೇ ಬೇಡ ಅಲ್ಲಕತ್ರು ಎಲ್ಲ ಒಬ್ರು.
ಹೌದು ಹೌದು.
ಅವಾಗ ಎಲ್ಲ ಲಿಂಗ ಶಿವಶರಣ ಅಂದ, ನೋಡ ಮತ್ತೆ ಪರೀಕ್ಷೆ ಮಾಡಮಲ್ಲ ಅವನಿಗೆ, ಹನ್ನೆರಡು ಕಂಡಗ ನಾವು ಕಟ್ಟಿಗೆ ಒಟ್ಟಮು, ಸುತ್ತ ಹಳ್ಳಿ ಒಳಗಿರುವಂತ ಕಟ್ಟಿಗೆ ಎಲ್ಲ ತಂದು ಒಟ್ಟಿ ಅವನಿಗೆ ಪರೀಕ್ಷೆ ಮಾಡಮಂದ್ರತ್ತವ್ರು.
ಹೌದು ಹೌದು.
ಅಗ್ನಿ ಹೈಸಮು ಅದ್ರಾಗ ಪಾಸ್ ಆದ್ನಪ್ಪ ಅಂತಂದ್ರ ಅಧಿಕಾರ ಕೊಡ್ರಿ, ಇಲ್ಲಿಕಪ್ಪ ಅಂತಂದ್ರೆ ನೀವು ಅಧಿಕಾರ ಕೊಡಬ್ಯಾಡ್ರಿ ಅಂತ ತಿಳ್ಕೊಂಡು ಇವಾಗ ಹಿಂಗ ಎಲ್ಲ ಲಿಂಗ ಶಿವಶರಣರಿಗೆ ವಾದ ಆಗ್ತದೆ.
ಹೌದು. ಹೌದು ಹೌದು.
ಮುಂದ ಇದು ಏನ ಚರಿತ್ರೆ ಬಹಳ ಹಾಡಿಗೆ ಅದ. ಒಂದು ಕ್ಯಾಲಿ ಹಾಡಿ ಮುಂದೆ ನಮ್ಮ ಹೆಣ್ಮಕ್ಳಿಗೆ ಮಾತ್ರ ಕೆ ಬ್ಯಾಳೆ ಕೊಡ್ಬೇಕಾಗ್ಯದ.
ಹೌದಲ್ರಿ.
ಮುಂದೆ ಅವ್ರದ್ದೊಂದು ಆದ ಬಳಕ ನೋಡಮ್ರಿ, ಮುಂದೆ ಯಾವ್ದು ಬರ್ತದ ದಾರಿ ಆ ಪ್ರಕಾರವಾಗಿ ಹೋಗಮ್ಮ.
ಹೌದು ಹೌದು, ನಡೀರಿ.